ಶಿಡ್ಲಘಟ್ಟ ತಾಲೂಕಿನ ನಡಿಪಿನಾಯಕನಹಳ್ಳಿಯ ನವೋದಯ ಶಾಲೆ ಕಪಿಲಮ್ಮ ಕಾಲೇಜಿನ ವಾರ್ಷಿಕೋತ್ಸವ ಸಮಾರಂಭ ನವಸೌರಭ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಇನ್ಫೋಸಿಸ್ ಸಂಸ್ಥೆಯ ಸಂಸ್ಥಾಪಕ ಎನ್ಆರ್ ನಾರಾಯಣಮೂರ್ತಿ, ಕೇವಲ ಮಾತುಗಳು ಘೋಷಣೆಗಳಿಂದ ಯಾವ ದೇಶವೂ ಮುಂದೆ ಬಂದಿಲ್ಲ. ಇಲ್ಲಿರುವ ವಿದ್ಯಾರ್ಥಿಗಳು ಚೆನ್ನಾಗಿ ಓದಿ ಉತ್ತಮ ಕ್ಷೇತ್ರಗಳಲ್ಲಿ ತೊಡಗಿಕೊಂಡು ಬೆಳೆದರೆ ನಡಿಪಿನಾಯಕನಹಳ್ಳಿಯು ಬೆಳೆಯುತ್ತದೆ. ಈ ಮೂಲಕ ರಾಜ್ಯ ಮತ್ತು ದೇಶವು ಮುಂದೆ ಬರುತ್ತದೆ. ನಮ್ಮ ಮಕ್ಕಳಿಗೆ ಎತ್ತರಕ್ಕೆ ಬೆಳೆಯಬೇಕೆಂಬ ಆಸೆ, ಶಿಸ್ತು, ಕಷ್ಟಪಟ್ಟು ಕೆಲಸ ಮಾಡುವುದು, ದೇಶದ ಬಗ್ಗೆ ಗೌರವ ಭಾವನೆ, ಪ್ರಾಮಾಣಿಕತೆ ಮುಂತಾದ ಮೌಲ್ಯಗಳನ್ನು ಮನೆಯಲ್ಲಿರುವ ಹಿರಿಯರು ಮತ್ತು ಶಾಲಾ ಶಿಕ್ಷಕರು ಕಲಿಸಬೇಕು ಎಂದರು. ನಮ್ಮ ತಂದೆಗೆ ಕೇವಲ 180 ರೂಪಾಯಿ ಸಂಬಳ ಬರುತ್ತಿತ್ತು. 8 ಜನ ಮಕ್ಕಳು ಇದ್ದ ದೊಡ್ಡ ಕುಟುಂಬವನ್ನ ಅವರು ಒಬ್ಬರೇ ಪೋಷಿಸಬೇಕಿತ್ತು. ಮನೆಯಲ್ಲಿ ಬಹಳ ಬಡತನವಿತ್ತು. ಆದರೆ ಬಡತನ ಶಾಶ್ವತವಲ್ಲ. ನಮ್ಮಲ್ಲಿ ಶ್ರಮ, ಶಿಸ್ತು, ಪ್ರಾಮಾಣಿಕತೆ ಮುಂತಾದ ಮೌಲ್ಯಗಳನ್ನ ಅಮ್ಮ ಕಲಿಸುತ್ತಿದ್ದರು. ನಾವು ಯಾರೂ ಹಿಂದುಳಿಯಲಿಲ್ಲ. ಎಲ್ಲರೂ ಎತ್ತರದ ಸ್ಥಾನಕ್ಕೆ ಏರಿದೆವು. ಸೋಮಾರಿತನ, ಕೆಟ್ಟತನಗಳನ್ನ ಮನಸ್ಸಿನಿಂದ ಕಿತ್ತು ಬಿಸಾಡಿ ಶ್ರಮ ಪಡಿ ಎತ್ತರಕ್ಕೇರುತ್ತೀರಿ ಎಂದರು.
ತ್ಯಾಗ, ಅವರ ಕಷ್ಟಪಟ್ಟು ಮಾಡಿದ ಕೆಲಸ ಇದೆಲ್ಲ ಉದ್ಧಾರ ಆಗಬೇಕಾದ್ರೆ ನೀವುಗಳು ಎಲ್ಲ ಚೆನ್ನಾಗಿ ಓದಿ, ಮೌಲ್ಯ ಇಟ್ಕೊಂಡು, ಪ್ರಾಮಾಣಿಕತೆಯಿಂದ ನಡ್ಕೊಂಡು ಮುಂದೆ ಬಂದರೆ ದೇಶ ಮುಂದೆ ಬರುತ್ತೆ. ನಾನು ಇದಕ್ಕಿಂತ ಜಾಸ್ತಿ ಹೇಳಕ್ಕೆ ಇಷ್ಟಪಡಲ್ಲ, ಯಾಕೆಂದರೆ ಮುಖ್ಯ ಮಾತಿಂದ ಏನು ಪ್ರಯೋಜನ ಇಲ್ಲ. ನೀವುಗಳು ಈಗ ನಾನು ಹೇಳ್ತಾರ, ನೀವು ಸ್ವಲ್ಪ ಕಷ್ಟಪಟ್ಟು ಮೌಲ್ಯ ಇಟ್ಕೊಂಡು, ಶಿಸ್ತು ಇಟ್ಕೊಂಡು, ದೇಶದಲ್ಲಿ ಗೌರವ ಇಟ್ಕೊಂಡು, ನಿಮ್ಮ ಉಪಾಧ್ಯಾಯರುಗಳಲ್ಲಿ ಗೌರವ ಇಟ್ಕೊಂಡು, ನಿಮ್ಮ ತಾಯಿ ತಂದೆಯವರು ಹೇಳಿದ ಕೇಳಿ, ಪ್ರತಿ ದಿವಸನೂ ರಾತ್ರಿ 2 ಗಂಟೆನಾರ ಓದಿ, ಆ ಹೋಮ್ವರ್ಕ್ ಎಲ್ಲ ಮುಗಿಸಿ ಎಲ್ಲ ಮಾಡಿದ್ರೆ ಆಗ ನಮ್ಮ ದೇಶ ಮುಂದೆ ಬರುತ್ತೆ.
ಇನ್ನು 1990ರಲ್ಲಿ ಭಾರತ ಮತ್ತು ಚೀನಾ ದೇಶಗಳು ಆರ್ಥಿಕವಾಗಿ ಒಂದೇ ಸಮನಾಗಿದ್ದವು. ಆದರೆ ಈಗ ಚೀನಾ ಭಾರತಕ್ಕಿಂತ 6 ಪಟ್ಟು ಬೆಳೆದಿದೆ. ಚೀನಾದಲ್ಲಿ ಎಲ್ಲಿಗೆ ಹೋಗಿ ಯಾರನ್ನೇ ಕೇಳಿ 996 ಎಂಬ ಮಂತ್ರ ಹೇಳುತ್ತಾರೆ. ಅಂದರೆ ಬೆಳಗ್ಗೆ 9ರಿಂದ ರಾತ್ರಿ 9ರವರೆಗೆ ವಾರದ 6 ದಿನಗಳು ತಮಗಾಗಿಯಷ್ಟೇ ಅಲ್ಲ, ದೇಶದ ಬೆಳವಣಿಗೆಗಾಗಿ ಅವರು ದುಡಿಮೆ ಮಾಡುತ್ತಾರೆ. ಈಗಿನ ವಿದ್ಯಾರ್ಥಿಗಳು ನಮ್ಮ ದೇಶವನ್ನ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುತ್ತೇವೆ, ಕಷ್ಟಪಟ್ಟು ಕೆಲಸ ಮಾಡುತ್ತೇವೆ ಎಂದು ಸಂಕಲ್ಪ ತೊಟ್ಟರೆ ಚೀನಾ ದೇಶವನ್ನ ಮುಂದಿನ ದಿನಗಳಲ್ಲಿ ಮೀರಿಸಬಹುದು ಎಂದರು. Chhaya Ramesh, CTV news, Sidlaghatta.